Hello friends, good morning. Janu Dodda Papayya Kannada blogs ನಿಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್, ನಾವಿವತ್ತು ಎಲ್ಲರೂ ಗೋಸಾಯ ಘಟ್ಟಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿ ಇವತ್ತು ನಾನು ಮನೆಯಲ್ಲೇ ಬಿರಿಯಾನಿನ ಮಾಡ್ಕೊತಾ ಇದ್ದೀನಿ. ನೀವು ಈಗ ಸಮ್ಮರ್ ಹಾಲಿಡೇ ಎಲ್ಲೂ ಮಗಳನ್ನ ಕರ್ಕೊಂಡು ಹೋಗೋಕ್ಕಾಗಲಿಲ್ಲ, ಹಾಗಾಗಿ ನಾನು ಈಗ ಬಿರಿಯಾನಿ ಮತ್ತು ರಾಯನ್ಗೆ ಒಂದು ಸ್ವಲ್ಪ ಗ್ರೇವಿನ ಮಾಡಿಟ್ಟಿದ್ದೀನಿ. ಮತ್ತು ಬೆಳಗ್ಗೆಗೆ ಅಂದ್ಬಿಟ್ಟು ದೋಸೆನ ಮಾಡ್ಕೊಂಡಿದ್ದೆ. ನಮ್ಮ ಅತ್ತೆ ಮಗಳು ಲತಾ ಬಂದಿದ್ದಾರೆ, ನೋಡ್ಬೋದು. ಪಾಪ ಅವಳು ನೋಡಿ ಯಾವತ್ತಿದ್ರೂ ಒಂಥರ ನಮ್ಮ ಅತ್ತೆ ಮಕ್ಕಳು ನಾವೆಲ್ಲ ಬೆಳೆದಿರೋರ ಮಕ್ಳುಗಳಿಗೆ ಅನಿಸುತ್ತೆ ಇದು ನಮ್ಮನೆ. ಅವ್ನು ಪಾಪ ಡ್ಯೂಟಿಗೆ ಹೋಯ್ತಾಳೆ, ನಮ್ಮ ಅಪ್ಪು ಅಂದ್ಬಿಟ್ಟು ಪಾತ್ರೆ ಎಲ್ಲ ತೊಳ್ಕೊಡ್ತಿದ್ದಾಳೆ. ಈಗ ನನ್ನ ತಂಗಿ ಏನು ಮಾಡ್ತಿದ್ದಾಳೆ, ಇದನ್ನ ಲಸ್ಸಿ ಮಾಡ್ತಿದ್ದಾಳೆ, ಜ್ಯೂಸು ಮಾಡ್ಕೊಂಡು ಈಗ ಬ್ಯಾಗ್ ಹಾಕ್ಕೊಂಡು ಹೊರಟ್ವಿ. ಇದು ನಮ್ಮ ಪಾಂಡವಪುರ ಪಾರ್ಕು ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ, ತುಂಬ ಚೆನ್ನಾಗಿದೆ. ಅದರಲ್ಲಂತೂ ಗ್ರೀ ಗ್ರೀನು ಮತ್ತು ವೈಟು ಆ ಹೂವುಗಳಂತೂ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ನಮ್ಮ ಪಾಂಡವಪುರದಲ್ಲಿ ಈ ಪಾರ್ಕ್ ನೋಡೋದಕ್ಕಂತೂ ತುಂಬ ಇಷ್ಟ. ಈಗ ಪಾಂಡವಪುರ ಬಿಟ್ವಿ, ನಾನು ಒಂದು ಗಾಡೀಲಿ ಹೊರಟ್ವಿ, ನನ್ನ ತಂಗಿ ಇನ್ನೊಂದು ಗಾಡೀಲಿ ಬರ್ತಿದ್ದಾಳೆ. ಅಂದರೆ ಇಲ್ಲಿಂದ ಶ್ರೀರಂಗಪಟ್ಟಣ ಹೋಗಿ ನಾವು ಗೋಸಾಯ ಘಟ್ಟಕ್ಕೆ ಹೋಗ್ಬೇಕು. ಪಾಂಡವಪುರಕ್ಕೂ ಅಲ್ಲಿಗೂ ಇಲ್ಲಾಂದರೂ ಒಂದು ಫಿಫ್ಟೀನ್ ಏನೋ ಕಿಲೋಮೀಟ್ರ್ ಇರ್ಬೋದು. ನಾವು ನಿಮಿಷಾಂಬದ ಕಡೆ ಹೋಗೋಣ ಅಂದ್ಬಿಟ್ಟು ಹೋಗ್ತಾಯಿದ್ದೀವಿ. ಈಗ ಗರ್ಲ್ಸ್ ಸ್ಕೂಲ್ ಹತ್ರ ಹೋಗ್ತಾಯಿದ್ವಿ. ನಮ್ಮ ಮನೆಯಿಂದ ಅಲ್ಲಿಗೆ ದೂರ ಆಗುತ್ತೆ. ಬಸ್ ಸ್ಟ್ಯಾಂಡಿಗೆ ನಮ್ಮ ಮನೆಯಿಂದ ಬರೋಕ್ಕೆ ಒಂದು ಸೆವೆನ್ ಮಿನಿಟ್ಸ್ ಆದರೂ ಬೇಕೇ ಬೇಕು. ಈಗ ಸಿಟಿ ಒಳಗಡೆ ಹೋಗ್ತಾಯಿದ್ದೀನಿ. ಫ್ರೆಂಟ್, ತುಂಬ ವೀಡಿಯೋಗಳನ್ನೆಲ್ಲ ಲಾಂಗ್ ವೀಡಿಯೋಗಳೆಲ್ಲ ಹಾಗೇ ಇದ್ದಾವೆ, ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ವಾಯ್ಸ್ ರೆಕಾರ್ಡ್ ಮಾಡಿ ಎಡಿಟ್ ಮಾಡೋಕ್ಕೆ ಟೈಮ್ ಸಾಕಾಗ್ತಲ್ಲ. ಆಲ್ಮೋಸ್ಟ್ ಅಲ್ಲಿ ಇವಾಗ ನೋಡಿ ಈಗ ಹುಷಾರಿಲ್ಲ, ಹಂಗಾಗಿ ಮನೆ ಹತ್ರನೇ ಇದ್ದೀನಿ, ಮನೇಲೇ ಇದ್ದೀನಿ ಅಂದ್ಬಿಟ್ಟು ವಾಯ್ಸ್ ಕೊಡ್ತಾಯಿದ್ದೀನಿ. ಬನ್ನಿ ಈಗ ಪಟ್ಟಣ ಹೋಗ್ತಾಯಿದ್ದೀನಿ. ಬನ್ನಿ ಈಗ ನಮ್ಮ ಸ್ಟೇಷನ್ ಪಾಂಡವಪುರದ ಹತ್ರ ಹೋಗ್ತಾಯಿದ್ದೀವಿ. ಹೇಗೆ ಹೋದ್ವಿ ಅನ್ನೋದು ಒಂದು ಲಾಂಗ್ ವೀಡಿಯೋ ಬೇಕಲ್ಲ, ಹಾಗಾಗಿ ವೀಡಿಯೋನ ಮಾಡ್ತಾಯಿದ್ದೀನಿ. ನಾನು ಗಾಡಿ ಓಡಿಸ್ತಾ ಇದ್ದೀನಿ, ನನ್ನ ಮಗಳು ಹಿಂದೆಗಡೆ ವೀಡಿಯೋನ ಮಾಡ್ತಿದ್ದಾಳೆ, ರಚ್ಚು ಪಾಪು ಮುಂದೆ ನಿಂತಿದ್ದಾಳೆ. ಇದರಲ್ಲಂತೂ ತುಂಬ ಡೇಂಜರು, ಇದರಲ್ಲಂತೂ ಆ ಕಡೆಯಿಂದ ಆಪೋಸಿಟಿವ್ ಬೇಗನೆ ಬಂದ್ಬಿಡ್ತಾರೆ. ಹಾಗಾಗಿ ಇಲ್ಲೆಲ್ಲ ವೀಡಿಯೋ ಮಾಡಬೇಡ ಅಂದ್ರೆ ಪಾಪ ನನ್ನ ಮಗಳು ಮಾಡ್ತಿದ್ದಾಳೆ. ಈಗ ಶ್ರೀರಂಗಪಟ್ಟಣ ಗೋಸಾಯಘಟ್ಟು, ಯಾರಾದರೂ ನಿಮಿಷಾಂಬದಿಂದ ಬಂದರೆ ಒಂದು ಹತ್ತಿರ ಏನೋ ಆಗುತ್ತೆ, ಇಲ್ಲ ಸಿಟಿ ಒಳಗಡೆಯಿಂದನೂ ಬಂದರೂ ಹತ್ತಿರ ಆಗುತ್ತೆ. ನಾವು ಸಿಟೀಲಿ ಒಂದು ಮೂರ್ನಾಲ್ಕು ಜನ ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ನಾವು ಒಂದು ನಿಮಿಷಾಂಬದ ಮೇಲ್ಗಡೆಯಿಂದನೇ ಬಂದ್ವಿ. ಆ ನಿಮಿಷಾಂಬದಿಂದ ಅಲ್ಲಿಗೆ ಹತ್ತಿರ ಆಗುತ್ತೆ. ಈಗ ಒಳಗಡೆ ಹೋಗೋಣ ಬನ್ನಿ, ತೋರಿಸ್ತೀನಿ ಹೇಗೆ ಹೇಗಿದೆ ಅಂತ. ಇದು ನಾವು ಹೋಗ್ತಿರೋದು ನಿಮಿಷಾಂಬ ರೋಡು. ಅದು ಕಾಯ್ವೆ ಕಾಲುವೆದು ಒಂದು ಸೇತುವೆ ಇದೆಯಲ್ಲ, ಅದು ಅಲ್ಲಿ ಹೋಗ್ತಾ ಇದ್ದೀವಿ. ಇಲ್ಲ ಅಂದರೂ ಎಲ್ಲೆಲ್ಲಿ ಸಮ್ಮರು ಇಲ್ಲಿ ಅಕ್ಕಪಕ್ಕ ನಮ್ಮ ಪಾಂಡವಪುರ ಅಲ್ಲಿ ಮತ್ತು ಕೆರೆತೊಣ್ಣೂರು ಅದೆಲ್ಲ ಶೂಟ್ ಮಾಡಿ ಇಟ್ಟಿದ್ದೀನಿ. ವೀಡಿಯೋನ ಅಪ್ಲೋಡ್ ಮಾಡಬೇಕು ಅಲ್ಲ, ಯಾಕಂದರೆ ಎಲ್ಲನೂ ಎಲ್ಲೆಲ್ಲಿ ಹೋಗಿದ್ವಿ ಏನು ಶೂಟ್ ಮಾಡೋಣ ಅಂದ್ಬಿಟ್ಟು ಮಾಡಿದ್ದೆ. ಇದು ಶ್ರೀರಂಗಪಟ್ಟಣ ಸೇತುವೆ ಈ ಕಡೆಗೆ. ಯಾರಾದರೂ ಶ್ರೀರಂಗಪಟ್ಟಣ ಈ ಕಡೆ ಸೈಡ್ ಬಂದಿರೋರ್ಗೆ ಗೊತ್ತಿರುತ್ತೆ ಆಲ್ಮೋಸ್ಟ್ ಅಲ್ಲೂ, ಯಾಕೆಂದರೆ ಈ ಕಡೆನೇ ಕರಿಘಟ್ಟ ಎಲ್ಲ ಇರೋದ್ರಿಂದ ತುಂಬ ರೋಡೆಲ್ಲ ತುಂಬ ಚೆನ್ನಾಗಿ ನೀಟಾಗಿ ಮಾಡಿದ್ದಾರೆ. ಇದರಲ್ಲಂತೂ ತುಂಬ ನೀಟಾಗಿ ಹೋಗ್ಬೋದು. ಬನ್ನೂರು ರೋಡು ಈ ಕಡೆ ಎಲ್ಲ ಹೋದರೆ ತಲಕಾಡಿಗೆಲ್ಲ ತುಂಬ ಹತ್ತಿರ ಆಗುತ್ತೆ. ಈ ಕಡೆನೇ ಎಲ್ಲ ಚೆನ್ನಾಗಿ ಮಾಡಿಬಿಟ್ರು.
ಸಿಟಿಯಿಂದ ಆ ಕಡೆಯಿಂದ ಹೋಗೋಷ್ರೊಳಗಡೆ ಈ ಕಡೆ ಬ್ಯಾಕ್ ಸೈಡೇ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈಗ ನೋಡ್ತಿರ್ಬೋದು ನೀವು, ಇದು ಶ್ರೀರಂಗಪಟ್ಟಣದ ಹೊಳೆದು, ಕಾವೇರದು. ಗೋಸಾಯಿ ಘಾಟ್ ಬಂದ್ವಿ, ಒಳಗಡೆ ಹೋಗ್ತಾ ಇದ್ದೀವಿ. ಇಲ್ಲಂತೂ ತುಂಬ ರೋಡಂತೂ ಸ್ವಲ್ಪನೂ ಚೆನ್ನಾಗಿಲ್ಲ. ಯಾರಿಗೆ ಇನ್ಫಾರ್ಮ್ ಮಾಡಿದ್ದಾರೆ ಮಾಡಿದ್ರೂ ವೇಸ್ಟ್ ಅನಿಸುತ್ತೆ ಇಲ್ಲಿ. ನಾವಿಲ್ಲ ಅಂದರೂ ವರ್ಷ ವರ್ಷ ಹೀಗೆ ಮಕ್ಳಿಗೆ ರಜೆ ಕೊಟ್ಟಾಗೆಲ್ಲ ಬರ್ತಾನೆ ಇರ್ತೀವಿ. ಇಲ್ಲಂತೂ ರೋಡೇ ಚೆನ್ನಾಗಿರಲ್ಲ ಮಕ್ಳಿಗೆ ಹೋಗೋದಕ್ಕೆ. ಅದಕ್ಕೂ ಕಾರ್ ಪಾರ್ಕಿಂಗು, ಗಾಡಿ ಪಾರ್ಕಿಂಗ್ ಎಲ್ಲ ಇರ್ತದೆ. ಒಳಗಡೆ ಹೋಗೋಣ ಬನ್ನಿ, ತೋರಿಸ್ತೀನಿ. ಇಲ್ಲಿ ಗೋಶಾಲೆ ಘಾಟಿದೆ. ನೀವು ಹಸುಗಳಿಗೆ ಏನಾದ್ರು ತಿನ್ನಿಸ್ಬೇಕು ಮತ್ತು ಏನಾದ್ರು ನೀವು ಕೊಡ್ಬೋದು ಅಂದರೆ ಇಲ್ಲಿ ಕೊಡೋ ಪದ್ಧತಿ ಸಹ ಇದೆ. ತುಂಬ ಚೆನ್ನಾಗಿದೆ ಹಸುಗಳಿಗೆ. ಮತ್ತು ಏನಾದರೂ ಈಗ ಮನೆ ಮಕ್ಕಳಲ್ಲಿ ಬರ್ತಡೇ ಇರೋರಿಗೆ ಗೋಶಾಲೆಗೆ ಊಟನ ಕೊಡೋಂಥದ್ದು, ದುಡ್ಡನ್ನು ಕೊಡೋಂಥದ್ದು, ಆ ಥರದ್ದೆಲ್ಲ ಏನಾದ್ರು ಇದ್ದರೆ ಇಲ್ಲಿ ಕೊಡ್ಬೋದು. ನನ್ನ ಮಗಳು ಬರ್ಡೇ ದಿನ ಬರ್ಡೇ ದಿನ ಕೊಡಿಸಿದ್ದೆ ನನ್ನ ಮಗಳು ಬರ್ತಡೇ ದಿನ. ಬನ್ನಿ ಈಗ ಒಳಗಡೆ ಹೋಗ್ತಾಯಿದ್ದೀವಿ. ಇಲ್ಲಂತೂ ತುಂಬ ಚೆನ್ನಾಗಿರುತ್ತೆ. ನೀವು ಮಕ್ಳಿಗೆ ಸಮ್ಮರ್ಗೆ ವಂಡ್ರಲ್ಲ ಕರ್ಕೊ ಹೋಗೋದು ಮತ್ತು ಅಲ್ಲಿ ಇಲ್ಲಿ ಬೀಚ್ ಕರ್ಕೊ ಹೋಗೋದು ಅಂತೆಲ್ಲ ಮಾಡೋದಕ್ಕಿಂತ ಬೆಸ್ಟ್ ಅಂದರೆ ನಮ್ಗೆ ಇಷ್ಟವಾದ ಪ್ಲೇಸು ಇದು ನಮ್ಮ ಸಾಯಿ ಗೋಸಾಯಿ ಘಾಟು. ಇಲ್ಲಾಂದ್ರೆ ವರ್ಷ ವರ್ಷ ಇಲ್ಲಿ ಪೂರ್ತಿ ಬರ್ತಾ ಇರ್ತೀವಿ. ನೋಡಿ ಹೇಗೆ ಇದೆ ರಸ್ತೆ ಎಲ್ಲಾನು ಅಂತ. ಏನಪ್ಪ ಎಲ್ಲೆಲ್ಲೋ ಏನೇನೋ ಇಂಪ್ರೂವ್ ಮಾಡ್ತಿದ್ದಾರೆ ಈ ಗೋಸಾಯಿ ಘಾಟು. ಇಲ್ಲಾಂದ್ರೆ ನಾನು ಒಂದು ಹತ್ತು ವರ್ಷ ಹದಿನೈದು ವರ್ಷದಿಂದ ನೋಡ್ತಾನೆ ಇದ್ದೀನಿ, ಹಿಂಗೆ ಐತೆ, ರೆಡಿನೇ ಮಾಡಿಲ್ಲ. ಒಳಗಡೆ ಹೋಗೋಣ. ಇದಕ್ಕೂ ಅಂದರೆ ಕಾರ್ ಪಾರ್ಕಿಂಗ್, ಟೂ ವೀಲರ್ಗಳಿಗೆಲ್ಲ ಪಾರ್ಕಿಂಗ್ ದುಡ್ಡು ತೊಗೋತಾರೆ. ಹೊರಗಡೆ ಬಂದಿರೋರೆಲ್ಲರೂ ಆಟೋದಲ್ಲೆಲ್ಲ ಮಾಡ್ಕೊಂಡು ಬರ್ತಾ ಇರ್ತಾರೆ ನೋಡಿ, ಬಸ್ಸಲ್ಲಿ ಬರೋರೆಲ್ಲ. ಬಂದ್ವಿ, ಇದೇ ಗೋಶಾಲೆ ಘಾಟು. ನಿಮ್ಮ ತಿನ್ನೋದಕ್ಕೆ ಎಲ್ಲನೂ ಏನೇನೋ ಇಲ್ಲಿ ವೆಜ್ ಮಾತ್ರ, ಯಾರೂ ಸುಧಾ ಕುಡಿಯೋದು ತಿನ್ನೋದು ನಾನ್ ವೆಜ್ ಎಲ್ಲ ತರ್ಬೋದು. ಯಾಕೆಂದರೆ ನಾವು ಬಿರಿಯಾನಿ ತಗೊಂಡಿದ್ವಿ, ಮಕ್ಕಳೇ ಇರೋದ್ರಿಂದ ನಾವು ಇಲ್ಲಿ ತಿನ್ನಲ್ಲ. ಅಲ್ಲೊಂದು ಪ್ಲೇಸ್ ನೋಡಿ ಮರದ ಹತ್ರ ತಿಂತೀವಿ. ಈಗ ಒಳಗಡೆ ಹೋಗ್ತಿದ್ದೀವಿ. ಇಲ್ಲಿ ಈ ಸೀಸನ್ ಬಂತು ಅಂದರೆ ನಮ್ಗೆ ಏನಂದರೆ ಇಲ್ಲಿ ಮಾವಿನಕಾಯಿ ಸಿಗುತ್ತೆ ತುಂಬ. ನಾನು ಹೋಗ್ತಾಯಿದ್ದೀನಿ, ನನ್ನ ಮಗಳು ವೀಡಿಯೋ ಮಾಡ್ತಿದ್ದಾಳೆ. ಮಾವಿನಕಾಯಿ ಮತ್ತು ಜ್ಯೂಸು, ಎರಳಿಕಾಯಿ ಜ್ಯೂಸು ಅದಂತೂ ತುಂಬ ಚೆನ್ನಾಗಿರುತ್ತೆ. ಒಳಗಡೆ ಎಲ್ಲ ಈಗ ಒಳಗಡೆ ಹೋಗೋಣ ಬನ್ನಿ. ಇದೇ ನಮ್ಮ ಇಲ್ಲೆಲ್ಲ ತುಂಬ ಶೂಟಿಂಗ್ ಎಲ್ಲ ನಡೆದಿದೆ. ಗೋಸಾಯಿ ಘಾಟ್ ಶೂಟಿಂಗ್ ಎಲ್ಲ ಮಾಡಿದ್ದಾರೆ ಚರಣ್ ಸರ್. ನಾವು ಯಾವಾಗಲೂ ಒಂದ್ಸಲ ಚರಣ್ ಸರು ಹರಿಪ್ರಿಯ ಮೇಡಮ್ದು ಸಾಂಗ್ ಶೂಟ್ ನಡೀತಾಯಿತ್ತು ನೋಡಿ. ಎಲ್ಲ ಬಟ್ಟೆ ಎಲ್ಲ ಹಾಕಬೇಡಿ ಅಂತ ಅನೌನ್ಸ್ ಮಾಡಿರ್ತಾರೆ, ಹಂಗಾದರೂ ಹಾಕ್ಬಿಟ್ಟು ಹೋಗ್ತಾರೆ. ತುಂಬ ಚೆನ್ನಾಗಿದೆ ಫ್ರೆಂಡ್, ಎಲ್ಲರೂ ಬನ್ನಿ. ಈ ಸಮ್ಮರ್ಗಂತೂ ಇಲ್ಲಂತೂ ಬೆಸ್ಟ್ ಪ್ಲೇಸ್ ಇದು. ಬೆಳಗಿನ ತನಕನೂ ಆಡಿ ತಿಂದು ಎಂಜಾಯ್ ಮಾಡಿ ಹೋಗ್ಬೋದು. ದೇವರಿದೆ ಇಲ್ಲಿ, ಈಶ್ವರನ ದೇವರಿದೆ, ಮತ್ತು ಎಲ್ಲರೂ ಪೂಜೆ ಮಾಡೋರು, ತುಂಬ ಚೆನ್ನಾಗೈತೆ. ಈಗ ನನ್ನ ಮಗಳು ಸ್ವಿಮ್ಮಿಂಗ್ ಪೂಲ್ ಡ್ರೆಸ್ ಹಾಕೊಂಡು ಹೋಗಿದ್ದಾಳೆ ನೋಡಿ, ಸ್ವಿಮ್ಮಿಂಗ್ ಮಾಡ್ತಾ ಇದ್ದಾರೆ ಅಮೃತ.
ರಚ್ಚು ಪಾಪ ಎಲ್ಲರೂ. ಇಲ್ಲೇನಪ್ಪ ಡಿಸಿಪ್ಲಿನ್ನ ಮೇಂಟೈನ್ ಮಾಡಿಲ್ಲ. ಆ ಕಡೆ ಎಲ್ಲ ಮೆಟ್ಲುಗಳೆಲ್ಲ ಬಟ್ಟೆಗಳು ಹಾಕೋದು ಅದೆಲ್ಲ ಮಾಡಿದ್ದಾರೆ. ಅವ್ರು ಅನೌನ್ಸ್ ಮಾಡ್ತಾ ಇರ್ತಾರೆ, ಬಟ್ಟೆಗಳು ಹಾಕಬೇಡಿ, ನಾನ್ ವೆಜ್ ತಿನ್ನಬೇಡಿ, ಇಲ್ಲೆಲ್ಲ ಕೂತ್ಕೊಂಡು ಅಂತ ಅನೌನ್ಸ್ ಮಾಡ್ತಾ ಇರ್ತಾರೆ. ಹಾಗಾದ್ರೂ ಜನ ಬಂದು ಎಂಜಾಯ್ ಮಾಡ್ಬಿಟ್ಟು ಮಾಡ್ತಾನೆ ಇರ್ತಾರೆ. ಅಮೃತನ ಮಗಳು ರೀಲ್ಸ್ ಮಾಡ್ತಾ ಇದ್ದಾರೆ. ನಾವು ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಆಲ್ಮೋಸ್ಟ್ ಅಲ್ಲಿ ಹನ್ನೆರಡು ಗಂಟೆಗೆ ಹೋದರೆ ಮೂರು ಗಂಟೆ ತನಕನೂ ಆಟ ಆಡ್ಬೋದು. ಆಮೇಲೆ ಸ್ವಲ್ಪ ಕೋಲ್ಡ್ ಅನಿಸುತ್ತೆ, ಆಮೇಲೆ ಆಡೋಕ್ಕಾಗಲ್ಲ. ಇಲ್ಲಿಂದ ಬಂದರೆ ದೇವರು ಸಹ ಇದೆ, ಇಲ್ಲಿ ನೋಡ್ಬೋದು. ನಮ್ಮ ಫೇವ್ರೇಟ್ ಗಣಪ ಇದ್ದಾರೆ. ಅದಾದ ನಂತರ ಒಳಗಡೆ ನಾವೆಲ್ಲ ಫುಲ್ ಸ್ನಾನ ಮಾಡಿಬಿಟ್ಟಿದ್ವಿ. ಒಳಗಡೆ ಹೋಗಂಗಿಲ್ಲ ಈಶ್ವರನ ದೇವಸ್ಥಾನ, ಯಾಕೆಂದರೆ ಹಸಿ ಮೈಯಲ್ಲೆಲ್ಲ ಹೋಗ್ಬಾರ್ದು, ಅಲ್ಲಿ ಮಡಿಲಿ ಹೋಗಬೇಕು ಅಂತ ಅಂತಾರೆ. ಹಾಗಾಗಿ ಹೋಗಲಿಲ್ಲ. ತುಂಬ ಹೊಟ್ಟೆ ಹಸಿಯೋದ್ರಿಂದ ಆಲ್ರೆಡಿ ಎರಡೂವರೆ ಆಗೋಗಿತ್ತು. ಮಕ್ಕಳಿಗೆಲ್ಲ ಹೊಟ್ಟೆ ಹಸಿಯುತ್ತದೆ ಅಂದ್ಬಿಟ್ಟು ಹೊರಡೋಣ ತಿನ್ನೋಕ್ಕೆ ಅಂದ್ಬಿಟ್ಟು ನಾವು ಅಲ್ಲಿ ತಿನ್ನಲಿಲ್ಲ. ಒಂದು ನಿಮಿಷ ಮುಂದಿಂದ ಈ ಕಡೆಗೆ ಒಂದು ಮರದ್ದು ಇದಿತ್ತು, ಅಲ್ಲಿ ಕೂತ್ಕೊಂಡು ಎಲ್ಲ ತಿನ್ನೋಣ ಅಂದ್ಬಿಟ್ಟು ಬಂದಿದ್ದೀವಿ ಹೊರಗಡೆ ಔಟ್ಸೈಡ್ಗೆ ಅಂತಲೇ. ಚೀಲನ ಒಂದು ತಾಟ್ ಥರ ಮಾಡ್ಕೊಬಿಟ್ಟಿದ್ದೀವಿ. ಔಟ್ಸೈಡ್ ಎಲ್ಲರೂ ಹೋದಾಗ ಅದ್ರ ಮೇಲೆ ಊಟನ ಇಟ್ಟು ತಿನ್ನೋಣ ಅಂತ. ಅಲ್ಲಂತೂ ನಾವು ಬಟ್ಟೆನೂ ಚೇಂಜ್ ಮಾಡಿಲ್ಲ, ಯಾಕೆಂದರೆ ಆ ಬಿಸಿಲಿಗೆಲ್ಲ ವೆದರ್ಗೆಲ್ಲ ಒಣಗೋಗುತ್ತೆ ಅಂದ್ಬಿಟ್ಟು ನಾವು ಬಟ್ಟೆಯನ್ನು ಚೇಂಜ್ ಮಾಡಿಲ್ಲ. ಬಂದ್ವಿ, ಈಗ ಬಿರಿಯಾನಿ ಮಾಡ್ಕೊಂಡಿದ್ವಿ. ಹಾಗೆ ಒಂದು ತುಂಬ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಬಾಳೆದೆಲೆ ಸಹ ನಮ್ಮ ಗಿಡದೆ ತೊಗೊಂಡಿದ್ವಿ. ಈಗೆಲ್ಲ ಬ್ಯಾಟಿಂಗ್ ಮಾಡ್ತಾಯಿದ್ದಾರೆ. ತುಂಬ ಚೆನ್ನಾಗಿದೆ, ನ್ಯಾಚುರಲ್ ಆಗಿದೆ ಬಿರಿಯಾನಿ. ಅಪ್ಪು ಅಂತ ನಮ್ಮ ಅತ್ತೆ ಮಗಳೆಲ್ಲ ಕಮೆಂಟ್ ಮಾಡ್ತಾಯಿದ್ಲು. ರಚುಗಂತೂ ತುಂಬ ಇಷ್ಟ ಆಯಿತು. ಬನ್ನಿ ಫ್ರೆಂಡ್, ಎಲ್ಲರೂ ಬಿರಿಯಾನಿ ತಿನ್ನೋಣ. ತಿಂದು ತಿಂದು ಈಗ ಪಾಂಡವಪುರ ರಿಟರ್ನ್ ಹೊರಟ್ವಿ ಫ್ರೆಂಡ್. ಹೀಗೆ ನೋಡ್ತಾ ಇರಿ ಜಾನು ದೊಡ್ಡಪಾಪಯ್ಯ ಬ್ಲಾಗ್ಸ್ನ. ಆದಷ್ಟು ಎಷ್ಟಾಗುತ್ತೋ ಅಷ್ಟನ್ನು ಖಂಡಿತ ನಾನು ವೀಡಿಯೋನ ಮಾಡ್ತಾಯಿದ್ದೀನಿ. ಅದೇ ಎಡಿಟ್ ಮಾಡಿ ನನಗೆ ವೀಡಿಯೋನ ಹಾಕೋಕ್ಕೆ ಟೈಮ್ ಸಿಗ್ತಿರಲ್ಲ, ಹಾಕ್ತಾಯಿದ್ದೀನಿ, ಇನ್ಮೇಲೂ ಹಾಕ್ತಾಯಿರ್ತೀನಿ. ಇದು ಗೋಸಾಯಿಯ ಘಟ್ಟು ಶ್ರೀರಂಗಪಟ್ಟಣದ ಹತ್ರ. ಯಾರಾದರೂ ಬೆಂಗಳೂರು ಸೈಡು ಆ ಕಡೆ ಈ ಕಡೆ ಬಂದರೆ ಬನ್ನಿ. ಸಮ್ಮರ್ ಕ್ಯಾಂಪ್ ಥರ ಅಲ್ಲಿ ಇಲ್ಲಿ ಹೋಗೋ ಬದಲು ಇಲ್ಲಿಗೆ ಬನ್ನಿ, ಸೂಪರಾಗಿರುತ್ತೆ. ಅಲ್ಲಿಂದ ನೆಕ್ಸ್ಟು ಕೆರೆ ಹತ್ರ ಹೋಗೋದು ವೀಡಿಯೋ ಹಾಕ್ತೀನಿ. ಹೀಗೆ ನೋಡ್ತಾ ಇರಿ friend. Thank you so much.